ಒಡಿಸ್ಸಾದ ಬ್ಯಾಂಕ್ ದರೋಡೆಗೂ ಕೋಟೆಕಾರ್ ಬ್ಯಾಂಕ್ ದರೋಡೆಗೂ ಸಾಮ್ಯತೆ ಇದೆ. ಚಿನ್ನದ ಮೇಲೆ ಸಾಲ ಕೊಡುವ ಬ್ಯಾಂಕ್ಗಳೇ ಆಗಂತುಕರ ಟಾರ್ಗೆಟ್ ಆಗಿದ್ದು, ಕೋಟೆಕಾರ್ ಬ್ಯಾಂಕ್ ದರೋಡೆಯ 15 ದಿನಗಳ ಹಿಂದೆ ಒಡಿಸ್ಸಾದಲ್ಲಿ ಇದೇ ಮಾದರಿಯಲ್ಲಿ ಹಾಡುಹಗಲೇ ದರೋಡೆ ನಡೆದಿತ್ತು. ಒಡಿಸ್ಸಾದ ಮಣಪ್ಪುರಂ ಫೈನಾನ್ಸ್ನಿಂದ ಹಾಡುಹಗಲೇ 30 ಕೋಟಿ ಚಿನ್ನಾಭರಣ ದರೋಡೆ ನಡೆಸಿರುವ ಪ್ರಕರಣವೂ ನಡೆದಿದೆ. ಜನವರಿ 3ರಂದು ಒಡಿಸ್ಸಾದ ಸಬಲ್ಪುರ್ ನಗರದಲ್ಲಿ ಇದೇ ಮಾದರಿಯಲ್ಲಿ ಕೃತ್ಯ ನಡೆಸಲಾಗಿತ್ತು. ಮಾಸ್ಕ್ ಧರಿಸಿ ಬಂದಿದ್ದ 7ರಿಂದ 10 ಜನರ ತಂಡ ಸಿಬ್ಬಂದಿಗೆ ತಲೆಗೆ ಬಂದೂಕು ಇಟ್ಟು ಬೆದರಿಸಿ ಪ್ರಬಂಧಕರ ಕೈಕಟ್ಟಿ ಹಾಕಿ ದರೋಡೆಯನ್ನ ನಡೆಸಿತ್ತು. 4 ಲಕ್ಷ ಕ್ಯಾಶ್ ಸಹಿತ 30 ಕೋಟಿ ಚಿನ್ನಾಭರಣ ಲೂಟಿಗೈದಿತ್ತು. ಬೆಳಿಗ್ಗೆ 9 ಗಂಟೆ ಹೊತ್ತಿಗೆ 23 ನಿಮಿಷಗಳಲ್ಲಿ ಕೆಲಸ ಮುಗಿಸಿ ತಲೆಮರೆಸಿಕೊಂಡಿತ್ತು. ಘಟನೆ ನಡೆದ 10 ದಿನಗಳ ಬಳಿಕ ಬಿಹಾರ ಮೂಲದ ಇಬ್ಬರ ಬಂಧನ ಕೂಡ ನಡೆದಿದೆ. ಬಿಹಾರದ ಹಾಜೇಪುರದ ಹಲವರು ದರೋಡೆ ಕೃತ್ಯಗಳಲ್ಲೇ ಭಾಗಿಯಾಗಿದ್ರು. ತನಿಖೆಯಲ್ಲಿ ಬಿಹಾರ ಮೂಲದ ಹಲವು ಯುವಕರು ದರೋಡೆ ಕೃತ್ಯಗಳಲ್ಲಿ ಭಾಗಿಯಾಗಿರುವುದು ತನಿಖೆಯಿಂದ ತಿಳಿದು ಬಂದಿತ್ತು. ಕೋಟೆಕಾರ್ ಬ್ಯಾಂಕ್ ದರೋಡೆಯಲ್ಲೂ ಬಿಹಾರ ಗ್ಯಾಂಗ್ ಕೈವಾಡದ ಅನುಮಾನವಿದ್ದು, ಸ್ಥಳೀಯರ ನೆರವು ಪಡೆದು ಕೋಟೆಕಾರ್ ಬ್ಯಾಂಕ್ ಬಿಹಾರ ತಂಡ ದರೋಡೆ ನಡೆಸಿದ ಶಂಕೆಯೂ ಇದೆ. ಬಿಹಾರದಿಂದ ಬೇರೆ ಬೇರೆ ತಂಡಗಳಾಗಿ ದೇಶದ ನಾನಾ ಕಡೆ ದರೋಡೆಗೆ ಸ್ಕೆಚ್ ಹಾಕಿರೋ ಅನುಮಾನವಿದ್ದು, ಬೀದರ್ ಪ್ರಕರಣದಲ್ಲೂ ಬಿಹಾರ ಟೀಂ ಕೈವಾಡದ ಅನುಮಾನವಿದೆ.